ಎಲ್ಲ ರೆಸ್ಕ್ಯೂ ಆಪರೇಷನ್ ನಡೀತಾ ಇದೆ. ನೋಡಿ, ಹೆಲಿಕಾಪ್ಟರ್ ಹೋಗ್ತಾ ಇದೆ ನೋಡಿ. ಸಂಜೆ ಕತ್ಲೆ ಆಗಿತ್ತು, ಸುತ್ತಮುತ್ತ ತೋರ್ಸಕ್ಕಾಗಿಲ್ಲ. ಹೇಗಿದೆ ನೋಡಿ ಒಂದ್ಸಲ. ಸುತ್ತಲೂ ಬೆಟ್ಟಗಳಾಯ್ತಾ, ದೊಡ್ಡ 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 ಬೆಟ್ಟಗಳು ಸುತ್ತಲೂ. ಇಲ್ಲಿ ನಾವು ಉಳ್ದಿರೋದೀಗ. ನಿನ್ನೆ ಮತ್ತೊಂದು ಟೆನ್ಷನ್ ಎಂತಂದ್ರೆ, ಎಲ್ಲ ಲ್ಯಾಂಡ್ ಸ್ಲೈಡ್ ಆಗ್ತಾ ಇದೆಯಲ್ಲ, ಒಂದು ಕಲ್ಲು ಮೇಲಿಂದ ಬಂದು ತಲೆಗೊಂದು ಟಪ್ ಅಂತ ಹೊಡೆದ್ರೆ ಸಾಕಲ್ಲ, ಇಲ್ಲಿಗೆ ಈ ಕತೆ ಮುಗಿಯಿತು, ಮನುಷ್ಯನ ಜೀವನ ಅಂತ್ಯ ಅಷ್ಟೇ. ಒಂದು ಕಲ್ಲು ಸುಮ್ಮನೆ ಬಂದು ತಾಡಾರ್ ಅಂತ ಹೊಡೆದ್ರೆ ಮುಗೀತು ಅಲ್ಲಿಗೆ. ಆ ಥರ ಎಲ್ಲ ಏನೇನೋ ಯೋಚನೆಗಳು. <laughs> ಓಕೆ ನೋಡು, ಮುಂದುವರ್ಸುವ. ಇವತ್ತು ಈಗ ಚೈನಾ ಪ್ರೋಸೆಸ್ ಎಲ್ಲ ಮಾಡಬೇಕು. ಇವತ್ತು ಚೈನಾ ಪ್ರೋಸೆಸ್ ಎಲ್ಲ ಮಾಡಿ ಇವತ್ತು ಚೈನಾಕ್ಕೆ ಎಂಟ್ರಿ ಆಗ್ತಾ ಇದ್ದೇವೆ. ಸೊ ನಿನ್ನೆ ನಾವು ಬಂದ ರೋಡು ಕಂಪ್ಲೀಟ್ ಲ್ಯಾಂಡ್ ಸ್ಲೈಡ್ ಆಗಿ ಮುಚ್ಚಿ ಹೋಯ್ತಂತದು. ಬೇರೆ ಇನ್ನೊಂದು ಯಾವುದೋ ಒಂದು ಇನ್ನೊಂದು ಯಾವುದೋ ಒಂದು ಟೀಮ್ ಬರೋದಿತ್ತಂತೆ, ಅದು ಅವ್ರ ಹಿಂದೆ ಸ್ಟಕ್ ಆಗಿದ್ದಾರೆ. ಮಲ್ಲಿಕಾರ್ಜುನ್, ನಾವು ಬಂದ ರೋಡು ಫುಲ್ ಮುಚ್ಚಿ ಹೋಗಿದೆಯಂತೆ.
ಅಣ್ಣ ಸೇಫ್, ನಾವು ಬಂದ್ವಿಲ್ಲ ಎಲ್ಲ ನಮ್ಮ ನಮ್ಮ ಕುಟುಂಬದವರು ಹತ್ತೊಂಬತ್ತು ಜನ ರೀಚ್ ಆಗಿದೀವಲ್ಲ, ಸೇಫ್ ಆಗಿ.
ಬಂದ್ವಿ, ರೀಚ್ ಆಗಿದ್ದೇವೆ ನಾವು ಸೇಫ್ ಆಗಿ.
ನಿಮ್ಮ ಬೈಕು ನೀವು ನಿಮ್ಗೆ ಏನು ತೊಂದರೆ ಆಗದೆ ಬಂದಿದೀವಿ
ಆದ್ರೆ ಮತ್ತೊಂದು ಅಲ್ಲ, ತೊಂದರೆ ಆಗಿಲ್ಲ. ಮತ್ತೊಂದು ಏನಂದ್ರೆ ಈ ಸೈಡ್ ಲ್ಯಾಂಡ್ ಸ್ಲೈಡ್ ಆಗಿದೆಯಂತೆ ಈಗ ಆರು ಕಿಲೋಮೀಟರ್ ಅಲ್ಲಿ ಮತ್ತೆ ಲ್ಯಾಂಡ್ ಸ್ಲೈಡ್ ಆಗಿದೆಯಂತೆ.
ಆರು ಕಿಲೋಮೀಟರ್ ಅಲ್ಲಿ.
ಅಲ್ಲಿ ತುಂಬಾ ತೊಂದರೆಗಳಾಗಿದೆಯಂತೆ. ಅದಕ್ಕೆ ಇಲ್ಲಿ ನೋಡಿ ರೆಸ್ಕ್ಯೂ ಆಪರೇಷನ್ಗೆ ಇದು ಬೇರೆ ಬಂದಿದೆ, ಚಾಪರ್ ಹೆಲಿಕಾಪ್ಟರ್ ಬಂದಿದೆ ರೆಸ್ಕ್ಯೂಗೆ. ಅದು ಫುಲ್ ತಿರುಗ್ತಾ ಇತ್ತು, ಬಂದು ಈಗ ನಿಲ್ಸಿದ್ದಾರೆ ಅವರು. ಅದು ರೆಸ್ಕ್ಯೂ ಆಪರೇಷನ್ ಬೇರೆ ನಡೀತಾ ಇದೆಯಂತೆ. ಏನೋ ಸೇಫಾಗಿ ಬಂದಿದ್ದೇವೆ. ಈಗ ಎಲ್ಲೂ ಹೋಗ್ಲಿಕ್ಕಿಲ್ಲ, ನೀವು ಇಲ್ಲೇ ಇರಬೇಕು, ಮುಂದೆ ಹೋಗ್ಲಿಕ್ಕಿಲ್ಲ, ಹಿಂದೆ ಹೋಗ್ಲಿಕ್ಕಿಲ್ಲ, ಇಲ್ಲೇ ಇರ್ಬೇಕಂತ ಇದ್ದಾರೆ. ನಾವೀಗ ಸುಮ್ಮನೆ ಒಂದು ಚೈನಾ ಬಾರ್ಡರ್ ಹತ್ತತ್ರದವರೆಗೆ ನಡ್ಕೊಂಡು ಹೋಗ್ತಾ ಇದ್ದೇವೆ. ಇಲ್ಲೇ ಎರಡು ಕಿಲೋಮೀಟರ್, ಒಂದು ಎರಡೂ ಇಲ್ಲ ಅಲ್ಲ ಕಿರಣ್, ಒಂದೂವರೆ ಅದೇ ಹೋಗ್ತಾ ಇದ್ದೇವೆ.
ಒಂದೂವರೆ
ಇಲ್ಲಿ ಸುಮಾರು ನೂರೈವತ್ತು ಜನ ಫಾರಿನರ್ಸ್, ನಾವು ಎಲ್ಲ ಫಾರಿನರ್ಸೇ ಇಲ್ಲಿಗ.
ವೆಯ್ಟ್.
ನೂರೈವತ್ತು ಜನ ಫಾರಿನರ್ಸ್ ವೆಯ್ಟ್ ಮಾಡ್ತಾ ಇದ್ದಾರೆ. ನೂರೈವತ್ತರಿಂದ ಇನ್ನೂರು ಜನ ಫಾರಿನರ್ಸ್ ಇಲ್ಲಿ ಅಲ್ಲಿ ಇಲ್ಲಿ ಎಲ್ಲ ಉಳ್ಕೊಂಡಿದ್ದಾರೆ.
ಹ್ಮ್
ಎಲ್ಲ ಲ್ಯಾಂಡ್ ಸ್ಲೈಡ್ ಆಗಿ ಎಲ್ಲ ಅಧ್ವಾನ ಆಗ್ಬಿಟ್ಟಿದೆ ಈಗ.
ಅಂಡ್ ಮೋರ್ ಓವರ್ ಈಗ ಉತ್ತರ ಪ್ರದೇಶದವರು ಒಂದು ಟೀಮು ಮುಕ್ತಿನಾಥಿಂದ ಪೋಕ್ ಪೋಖ್ರಾ ಟು ಕಾಠ್ಮಂಡು ಬರೋ ರೂಟಲ್ಲಿ ಪಾಪ
ಹ್ಮ್ ಪೋಖ್ರಾ ಬರೋ ಇದು ಕಾಠ್ಮಂಡು ಟು ಪೋಕ್ ಟು ಪೋಖ್ರಾ, ಹೌದು. ಸ ಸತ್ತೋದ್ರು ಪಾಪ ಎಲ್ಲ, ಬಸ್ ಕೆಳಗೋಗಿ ಲ್ಯಾಂಡ್ ಸ್ಲೈಡ್ ಆಗಿ ಬಸ್ ಕೆಳಗೋಗಿ ಎಲ್ಲ ತೀರ್ಕೊಂಡ್ರು. ಅವ್ರು ಎಷ್ಟು ಹದಿನೈದು ಹದಿನೇಳು ಜನ ಅಲ್ಲ
ರಿಸ್ಕ್ ಇದೆ. ಈಗ ಅವ್ರ ಆತ್ಮಕ್ಕೆ ಶಾಂತಿ ಸಿಗ್ಲಿ ಅಂತ ಕೇಳ್ಕೊಬೋದು ಅಷ್ಟೇ. ಅಂಡ್ ಮೋರ್ ಓವರ್ ನಮ್ಮ ಈ ಪಯಣ ಏನಿದೆಯೋ ನಮಗೂ ಭಯ ಆಗುತ್ತೆ, ದೇವ್ರು ನಮಗೂ ಒಳ್ಳೇದ್ ಮಾಡ್ಲಿ, ಏನು ತೊಂದರೆ ಆಗದೆ ಇರಂಗೆ.
ಅಷ್ಟೇ ಬಿಟ್ಟರೆ ಮತ್ತೆ. ಹೌದು, ನಿಜ ನಿಜ. ಇಲ್ಲಿ ಮೇಲ್ಗಡೆ ಕಾರುಗಳನ್ನೆಲ್ಲ ಪಾರ್ಕ್ ಮಾಡಿದ್ದಾರೆ. ಚೈನಾದಿಂದ ಈಚೆ ಬರುವಂಥ ಕಾರುಗಳು, ಅಂದರೆ ಅಲ್ಲಿಂದ ಎಕ್ಸ್ಪೋರ್ಟ್ ಆಗಿ ಈ ಕಡೆ ಬರುವಂಥ ಕಾರುಗಳು. ಅದನ್ನು ಮತ್ತೆ ನೋಡುವ ಸಾಧ್ಯ ಆದರೆ ಆಯಿತಾ.
ಹೌದು,
ಈಗ ಹೋಗುವ ಇಲ್ಲೇ ನೋಡಿ, ಇದು ಚೈನಾದಿಂದ ಇಲ್ಲಿಗೆ ಬರುತ್ತೆ. ಮತ್ತೆ ಇಲ್ಲಿ ನಿಲ್ಲಿಸ್ತಾರೆ ಇದನ್ನು. ಕಸ್ಟಮ್ಸ್ ಎಲ್ಲ ಕ್ಲಿಯರ್ ಆದಮೇಲೆ ಈ ಗಾಡಿಗಳೆಲ್ಲ ನೇಪಾಳದ ಕಡೆ ಹೋಗ್ತವೆ. ಇದು ನೋಡಿ ಎಂಥದ್ದು, ಈ ಕಡೆಯಿಂದ ಈ ಕಡೆ ಓದ್ಬೇಕಾ, ಈ ಕಡೆಯಿಂದ ಈ ಕಡೆ ಓದ್ಬೇಕಾ ಗೊತ್ತಿಲ್ಲ. C Y B B Y C something. ಹ್ಞೂ ಈ ಕಾರುಗಳು ತುಂಬ ಇದ್ದಾವೆ. ವಾಹ್, ಇಲ್ಲಿ ನೋಡಿ, ಇದು ಯಾವುದೋ ಒಂದು ಫೋರ್ ಇಂಟು ಫೋರ್ ಕಾರ್ ಇದು. ಈ ಬ್ರ್ಯಾಂಡ್ ಹೆಸರುಗಳೇ ಗೊತ್ತಾಗಲ್ಲ, ಹಿಂದೋಗಿ ನೋಡುವ ಬನ್ನಿ. ಇದು ಕಸ್ಟಮ್ ಕ್ಲಿಯರ್ ಮಾಡಿ ತೊಗೊಂಡೋಗ್ಬೇಕು ಈ ಗಾಡಿನ. ಸ್ಯಾಂಗ್ ಇದು ಸಿಯಾಕ್ ಮೋಟಾರ್ ಮ್ಯಾಕ್ಸಸ್, ಸಿಯಾಕ್ ಮೋಟಾರ್ ಮ್ಯಾಕ್ಸಸ್ ಅಂತ ಇದು. ಆಮೇಲೆ ಇದೊಂದು ಮ್ಯಾಕ್ಸಸ್. ಇದೆಲ್ಲ ಆ ಥರದ್ದೇ ಗಾಡಿಗಳು. ಅಲ್ಲಿ ಮೇಲ್ಗಡೆ ಕಾಣ್ತಾ ಇದೆಯಲ್ಲ, ಅದು ಕೂಡ ಇಂಥದ್ದೇ ಫೋರ್ ಇಂಟು ಫೋರ್. ಇದೆಂತೋ B Y D Atto three. ಎಲ್ಲ ಚೈನೀಸ್ ಗಾಡಿಗಳಾಯ್ತಾ? ಚೈನೀಸ್ ಗಾಡಿಗಳು ನೇಪಾಳಕ್ಕೆ ಬರುವಂಥದ್ದು. ಚೈನೀಸ್ ಆದ್ರೂ ಏನೋ ಕ್ವಾಲಿಟಿ ಇದೆ ಅಂತ ಹೇಳೋದು ಕೇಳ್ಪಟ್ಟಿದ್ದೆ. ನೇಪಾಳದ ಅಗರ್ಭ ಶ್ರೀಮಂತರುಗಳು ಇದನ್ನ ತಗೊಳ್ತಾರಂತೆ, ಈ ಫೋರ್ ಇಂಟು ಫೋರ್ ಕಾರ್ ತಗೊಳ್ಳೋರು. ಎಲ್ಲ ಜೇಡ್ರ ಬಲೆ ಕಟ್ಟೋಗ್ಬಿಟ್ಟಿದೆ. ಓಕೆ, ಹೋಗೋ ಬನ್ನಿ. ಈಗ ಇವತ್ತು ಇಲ್ಲೇ ಇರೋದು, ಇನ್ನೂ ಬಾರ್ಡ್ರ್ ಓಪನ್ ಮಾಡಲಿಲ್ಲ. ದೊಡ್ಡ ಕಾರು, ಒಂದು ಎಂಟತ್ತು ಜನ ಕೂತ್ಕೊಳ್ಳೋ ಥರದ್ದು. ಇದ್ರ ಹೆಸರು C G K Y C V five D E V ಇನ್ನೇನೋ ಇದೆ ನೋಡಿ. ಚೈನೀಸ್ ಅಕ್ಷರ ಬರೆದಿದ್ದಾರೆ. ನೀವಿಲ್ಲಿ ನನ್ನ ಹಿಂದ್ಗಡೆ ಏನು ನೋಡ್ತಾ ಇದ್ದೀರಲ್ಲ, ಇದು ನೇಪಾಳ್ ಮತ್ತು ಚೈನಾದ ಗೇಟ್. ಅದು ಚೈನಾದ ಗೇಟ್, ಅದು ದ್ವಾರ. ನಾಳೆ ನಾವು ಅಲ್ಲಿಂದನೇ ಆಚೆ ಪಾಸ್ ಆಗುವಂಥದ್ದು. ತುಂಬ ಪ್ರೊಸೀಜರ್ ಇದೆ. ಇಡೀ ಇಡೀ ಗಾಡಿ ಗಾಡಿಯನ್ನೇ ಸ್ಕ್ಯಾನ್ ಮಾಡ್ತಾರಂತೆ ಮಿಷನಿಗೆ ಹಾಕಿ, ಆ ಥರ ಏನೇನೋ ಇದೆ ಅಂತ ಹೇಳ್ತಾ ಇದ್ರು. ಗೊತ್ತಿಲ್ಲ, ನೋಡ್ಬೇಕಿನ್ನು ಆಯಿತಾ. ಇಲ್ಲಿಗ ಅದು ಚೈನಾ, ಆಚೆ ಇರೋದೇ ಚೈನಾ. ಇದು ಇದು ನೇಪಾಳಲ್ಲಿದ್ದೇವೆ ನಾವು. ಮುಂಚೆ ಈ ಬಾರ್ಡರ್ ಇರಲಿಲ್ಲ ಆಯ್ತಾ. ಮುಂಚೆ ಇದ್ದಿದ್ದು ಕೊಡಾರಿ ಅಂತ. ಇಲ್ಲಿಂದ ಒಂದು ನೂರೈವತ್ತು ಇನ್ನೂರು ಕಿಲೋಮೀಟರ್ ಆಗುತ್ತೆ ಆ ಕಡೆ. ಅದು ಬೇರೆ ದಾರಿಯಿಂದ ಹೋಗ್ಬೇಕು ಅಲ್ಲಿಗೆ. ಅದು ಕೊಡಾರಿ ಬಾರ್ಡರ್ ಅಂತ ಇತ್ತು ಮುಂಚೆ. ಆಮೇಲೆ ಎರಡು ಸಾವಿರದ ಹದಿನಾಲ್ಕರಲ್ಲಿ ಕೊಡಾರಿಯಲ್ಲಿ ಒಂದು ದೊಡ್ಡ ಭೂಕಂಪ ಆಗುತ್ತೆ. ಭೂಕಂಪ ಆಗಿ ತುಂಬ ಹಳ್ಳಿಗಳೆಲ್ಲ ಸರ್ವನಾಶ ಆಗುತ್ತೆ, ತುಂಬ ನೂರಾರು ಜನ ಸತ್ತೋಗ್ಬಿಡ್ತಾರೆ ಅಲ್ಲಿ. ಆ ನಂತರದಲ್ಲಿ ಅದರ ತರುವಾಯ ಈ ಬಾರ್ಡ್ರನ್ನ ಓಪನ್ ಮಾಡ್ತಾರೆ, ರಸ್ವಾಗಡಿ ಬಾರ್ಡರ್ ಅಂತೇಳಿ ಇದನ್ನ ಓಪನ್ ಮಾಡ್ತಾರೆ. ಗೈರಾಂಗ್ ಸೈಡಿಂದ ಬರುವಂಥ ಆರುನೂರು ಪ್ರವಾಸಿಗರು ಆ ಕಡೆ ಸಿಕ್ಕಾಕೊಂಡಿದ್ದಾರಂತೆ ಗುಡ್ಡ ಕುಸಿತದ ಮಧ್ಯೆ. ಅದಕ್ಕೋಸ್ಕರ ಇಲ್ಲಿಯ ಪೊಲೀಸ್ ಫೋರ್ಸ್, ಮಿಲಿಟರಿ ಫೋರ್ಸ್ ನೇಪಾಳದ್ದು ಎಲ್ಲ ಇಲ್ಲಿ ಕಾಯ್ತಿದೆ. ಅವರ ಮನೆಯವರು ಎಲ್ಲ ಕಾಯ್ತಾ ಕೂತ್ಕೊಂಡಿದ್ದಾರೆ ಅಲ್ಲಿ ಅಲ್ಲಿ ಎಲ್ಲ. ಇಲ್ಲಿ ನೋಡಿ, ಇಲ್ಲೆಲ್ಲ ಇದ್ದಾರೆ ಅವರೇ, ಎಲ್ಲ ಕಾಯ್ತಾ ಇದ್ದಾರಂತೆ. ಆ ಕಡೆಯಿಂದ ಬರ್ಬೇಕಂತ ಅವರು. ಬೆಳಗ್ಗೆ ಎಲ್ಲ ಹೆಲಿಕಾಪ್ಟರ್ ತಿರುಗ್ತಾ ಇತ್ತು, ಗೊತ್ತಿಲ್ಲ ಏನಾಗಿದೆ ಗೊತ್ತಿಲ್ಲ.
ಇಲ್ಲಿ ನೋಡಿ, ಮೊನ್ನೆ ಅದು ಗುಡ್ಡ ಕುಸಿತಕ್ಕೆ ಮನೆಗಳೆಲ್ಲ ಸರ್ವನಾಶ ಆಗಿದ್ದಾವೆ. ಕೆಲವು ಮನೆ ಕಾಣೋದೇ ಇಲ್ಲ, ಇದೊಂದು ಕಾಣ್ತಾ ಇದೆ. ಇರಬೇಕು ಇರುವಂತೆ ತೊರೆದು ಸಾವಿರ ಚಿಂತೆ, ಮಳೆ ಸುರಿಸಿ ಹಗುರಾದ ಮುಗಿಲಿನಂತೆ. ಇರಬೇಕು ಇರುವಂತೆ ತೊರೆದು ಸಾವಿರ ಚಿಂತೆ, ಮಳೆ ಸುರಿಸಿ ಹಗುರಾದ ಮುಗಿಲಿನಂತೆ, ಮಳೆ ಸುರಿಸಿ ಹಗುರಾದ ಮುಗಿಲಿನಂತೆ.